ಸ್ವಾಮೀಜಿ ಮುಂದಿನ ನಡೆ ಅಂದ್ರೆ ಎಲ್ಲಿರ್ಬೇಕು ಅವರು, ಯಾವ ರೀತಿ ಅದ್ರದ್ದು ನೀವು ಯಾವ ರೀತಿ ಅವರಿಗೆ ವ್ಯವಸ್ಥೆಯನ್ನು
ಅವ್ರಿಗೆ ಪರ್ಯಾಯ ವ್ಯವಸ್ಥೆ ನೀವೇನು ಮಾಡ್ತೀರಿ ಅಂತ ಈಗ ಹಿರಿಯರು
ಸರ್, 2
ಮಾಡ್ತೀರಿ?
ಹಿರಿಯರು.
ವರ್ಷಗಳಿಂದ ಈ ರೀತಿ ಆಗ್ತಿರೋದು.
ಸ್ವಾಮೀಜಿಗಳಿಗೆ ಸಮಾಜದ ವತಿಯಿಂದ ಭರವಸೆಯನ್ನು ಕೊಡ್ತೇವೆ. ಇದಕ್ಕಿಂತ ನೆಮ್ಮದಿಯಾಗಿ, ಇದಕ್ಕಿಂತ ಉತ್ಸುಕತೆಯಿಂದ ಸಮಾಜ ಸಂಘಟನೆಯನ್ನು ಮಾಡುವಂಥ ವಾತಾವರಣವನ್ನು ನಿರ್ಮಿಸಿಕೊಡ್ತೇವೆ, ಕಲ್ಪಿಸಿಕೊಡ್ತೇವೆ. ಅದಕ್ಕೆ ಬೇಕಾಗುವಂಥ ಎಲ್ಲ ಸಹಾಯವನ್ನು ಮಾಡೋಕ್ಕೆ ರಾಜ್ಯದ ಪಂಚಮಸಾಲಿ ಜನಾಂಗ ಸಿದ್ಧ ಇದೆ.
ಅಂದ್ರೆ ಅದು ಬೇರೆ ಪೀಠನೂ ಆಗಿರ್ಬೋದು.
ಪೀಠ ಇಲ್ಲ, ಪೀಠ ಇದೆ, ಪೀಠ ಇದ ಪೀಠ. ಈ ಪೀಠ ಯಾರಪ್ಪನ ಸೊತ್ತು ಅಲ್ಲ, ಜಯ ಮೃತ್ಯುಂಜಯ ಸ್ವಾಮೀಜಿಯ ಸೊತ್ತು.
ಸರಿ,
ಇವತ್ತು ನನ್ನ ಕಡೆ ಅಧಿಕಾರ ಐತಿ, ಅಲ್ಲಿ ಯಾರು ಬರ್ಕೊಡೋದಿಲ್ಲ, ಅದನ್ನು ಮಾಡೋದಿಲ್ಲ ಅಂತ ಹೇಳಿ ಹೇಳ್ಬೋದು. ಪೊಲೀಸರಂತ ಬಂದು ದುರ್ಬಳಕೆ ಮಾಡ್ಕೊಂಡು ನಿರಪರಾಧಿಗಳ ಮೇಲೆ FIR ಮಾಡ್ಸ್ಯಾರ,
ಯಾಕಂದ್ರೆ ಸರ್, ಮೊನ್ನೆ ಸ್ವಾಮೀಜಿಯವರು ಈ ಬೀಗದ ವಿಚಾರ ಪಡ್ಕೋತೀನಿ ಅಥವಾ
ಸಮಾಜ ಸಂಘಟನೆಯನ್ನು ಮಾಡಲಿಕ್ಕೆ ಸಂಘಟನೆಯನ್ನು ಮಾಡ್ಯಾರ ಸ್ವಾಮಿಗಳಿಲ್ಲ ಅನ್ನೋದಲ್ಲ. ಅವರು ತೆಗೆದುಕೊಳ್ಳುವಂಥ ಎಲ್ಲ ನಿರ್ಣಯಗಳಿಗೆ ನಾವೆಲ್ಲರೂ ಭದ್ರತೆ.
ಈಗ ಸ್ವಾಮೀಜಿ ಏನು ಹೇಳಿದ್ರು ಸರ್ ತಮ್ಮ ಬಳಿ?
ನಾನು ಆರೋಗ್ಯ ವಿಚಾರಿಸಕ್ಕೆ ಬಂದಿದ್ದೆ. ಆರೋಗ್ಯ ಪೂರ್ತಿ ಗುಣಮುಖರಾಗಲಿ, ಆಮೇಲೆ ನಿಮ್ಮ ನಿರ್ಣಯವನ್ನು ತಿಳಿಸ್ರಿ. ಶ್ರಾವಣ ಮಾಸದಾಗ ಎಲ್ಲ ಹಿರಿಯರು ಕೂಡ್ಕೊಂಡು ಒಂದು ಸಭೆ ಮಾಡುವಂಥ ನಿರ್ಣಯವನ್ನು ಮಾಡೋಣ. ಈಗ ಫಸ್ಟ್ ನೀವು ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬಾರ್ದು. ಸ್ವಾಭಾವಿಕ ಮನಸ್ಸಿಗೆ ನೋವಾಗಿದೆ.
ಮಠಕ್ಕೆ ಹೋಗ್ತೀನಿ ಅಂದ್ರೆ
ಅಲ್ಲಿ ಕೇಳಿಲ್ಲ ನಾನು. ಅಲ್ಲಿ ಬೀಗ ಹಾಕೋದು, ಅಲ್ಲಿ ಮುಸ್ಲಿಂ ಸಮುದಾಯದ ಯುವಕರನ್ನು ನಿಲ್ಲಿಸೋದು, ಯಾರು ಬರ್ತಾರ ಫೋಟೋ ತೆಗೆದು ಕಳಿಸೋದು.
ಇವತ್ತು ಬೀಗ ಹಾಕುವ ಕೆಲಸ ನಡೆದಿದೆ ಸರ್, ಅದಕ್ಕೆ ಕೇಳ್ತಾ ಇರೋದು.
ಹಾಕ್ಲಿ ಬಿಡ್ರಿ, ಹಾಕ್ಲಿ.
ಈ ರೀತಿ ಉಸಿರುಗಟ್ಟುವಂತ ಕೆಲಸ ಬರೀ ಒಂದೇ ಬರೀ 2 ವರ್ಷದಿಂದ ಮಾಡಾಕ್ತಾರೆ ಸರ್.
ಒಂದು
ಏನ್ ಸರ್
ದೀಪ ಆರ್ಬೇಕಾದ್ರೆ ಹೆಚ್ಚಿಗೆ ಉರಬಾರ್ದು.
ಸರ್ ಸರ್
ಯಾಕೆ? ಒಂದು ದೀಪ ಆರ್ಬೇಕಾದ್ರೆ ಹೆಚ್ಚಿಗೆ ಉರಬಾರ್ದು. ದೀಪ ನಂದಬೇಕಾದ್ರೆ ಅದು ಜಾಸ್ತಿ ಉರಿತೈತಿ. ಬಗ್ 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 ಮಾಡಿ ಕಡೆಗೆ ಡಮಾರ್ ಅಂತ.
ದೀಪ ಕಾಶಪ್ಪನವ್ರೆ ಅಂತಾರೆ.